Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇವತ್ತು ವಾಂಗಿಬಾತ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಆಗಿರೋದಕ್ಕೋಸ್ಕರ ನಿನ್ನೆ ನೈಟೇ ಕಟ್ ಮಾಡಿ ಇಟ್ಕೊಂಡ್ರೆ ಅದು ಚೆನ್ನಾಗಿರಲ್ಲ ಅಂತೇಳಿ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ಕೂಲ್ಗೆ ಹೋಗೋ ಮಕ್ಕಳು ಮನೇಲಿದ್ರಂತೂ ಡೈಲಿ ಬೆಳಿಗ್ಗೆ ಅದೇ ಟೆನ್ಷನ್ ಆಗಿಬಿಡುತ್ತೆ, ಏನು ತಿಂಡಿ ಮಾಡೋದು, ನೈಟಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ, ನಾಳೆ ಏನು ಮಾಡೋದು, ನಾಳೆ ಏನು ಮಾಡೋದು ಅಂತೇಳಿ. ನಮ್ಮ ಮನಸ್ಸಿಗೆ ಕಂಡಿದ್ದ ಮಾಡೋದಕ್ಕೂ ಆಗಲ್ಲ, ಯಾಕಂದರೆ ಮಕ್ಕಳು ಕೂಡ ತಿಂದ್ಕೊಂಬರ್ಬೇಕಲ್ಲ. ನಾವೇನೋ ನಮಗಿಷ್ಟ ಅಥವಾ ನಮ್ಗೆ ಈಸಿ ಆಗುತ್ತೆ ಅಂತ ಏನಾದರೂ ಮಾಡಿ ಲಂಚ್ ಬಾಕ್ಸ್ಗೆ ಹಾಕ್ಕೊಟ್ರೆ ಅವ್ರು ತಿಂದೇನೆ ವಾಪಸ್ ಬಾಕ್ಸಲ್ಲಿ ಹಾಗೆ ತಗೊಬಂದಾಗ ನಮಗೆ ಅಯ್ಯೋ ಅನಿಸುತ್ತೆ, ಅಯ್ಯೋ ಮಧ್ಯಾಹ್ನ ಲಂಚ್ ಮಾಡಿಲ್ವಲ್ಲ, ಹಾಗೆ ಇದ್ದಾನೆ, ಆ ಥರ ಒಂಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಅವ್ರಿಗೆ ಏನು ಬೇಕಾಗುತ್ತೆ ಅದನ್ನೇ ಮಾಡಬೇಕಾಗುತ್ತೆ. ಇನ್ನು ನನ್ನ ಮಗ ಹೇಳಿದ್ದನ್ನೇ ಲಂಚ್ ಬಾಕ್ಸ್ಗೆ ಮಾಡಿ ಕಳಿಸ್ತೀನಿ ಅಂತ ಏನೂ ಇಲ್ಲ. ಹೆಲ್ದಿನೂ ಆಗಿರಬೇಕು, ಟೇಸ್ಟಿನೂ ಆಗಿರಬೇಕು, ಅದ್ರ ಜೊತೆಗೆ ಮೇನ್ ಅಂತಂದರೆ ಅವ್ನ ಬಾಕ್ಸು ಖಾಲಿ ಆಗಿರಬೇಕು, ಲಂಚ್ ಬಾಕ್ಸು ಖಾಲಿ ಆಗಿರಬೇಕು. ಲಂಚ್ ಬಾಕ್ಸ್ ಖಾಲಿ ಆಗದೆ ಮನೆಗೆ ಬಂದರೆ ನಂಗೆ ಏನೋ ಒಂಥರ ಫೀಲ್ ಆಗುತ್ತೆ, ಅಯ್ಯೋ ಚೆನ್ನಾಗಾಗಿರ್ಲಿಲ್ವೇನೋ, ಅದಕ್ಕೆ ತಿಂದಿಲ್ವೇನೋ ಅಂತ ಆ ಥರ ಫೀಲ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸುಮಾರು ದಿನ ಆಗಿತ್ತು ವಾಂಗಿಬಾತ್ ಮಾಡ್ದೇನೆ, ಇವತ್ತು ವಾಂಗಿಬಾತ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಒಂದೆರಡು ಸ್ಪೂನು ತುಪ್ಪನ ಹಾಕಿದ್ದೀನಿ. ನಮ್ಮ ಮನೇಲಿ ಎಕ್ಸ್ಟ್ರಾ ತುಪ್ಪ ಏನಕ್ಕೆ ಹಾಕಿದ್ರು ತಿನ್ನಲ್ಲ. ಮಾಮೂಲಿಯಾಗಿ ಒಗ್ಗರಣೆಗೆ ಸಾಸಿವೆ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಪಲಾವ್ ಎಲೆಯನ್ನು ಹಾಕಿಬಿಟ್ಟು ಸ್ವಲ್ಪ ಅದು ಘಮ ಬಿಡೋವರೆಗೆ ವೇಟ್ ಮಾಡಿ, ಅದಾದ ನಂತರ ಟೊಮೊಟೊ ಮತ್ತು ಈರುಳ್ಳಿಯನ್ನು ಹೆಚ್ಚಿರೋದನ್ನು ಫ್ರೈ ಮಾಡ್ಕೊಂಡ್ರಾಯ್ತು. ವಾಂಗಿಬಾತನ್ನು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈ ಥರ ಮಾಡ್ತೀನಿ. ಕೆಲವರು ಫಸ್ಟು ರೈಸ್ ಮಾಡಿಟ್ಕೊತಾರೆ, ಆಮೇಲೆ ಈ ಥರ ಗೊಜ್ಜು ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾರೆ. ಮತ್ತು ವಾಂಗಿಬಾತ್ ಪೌಡ್ರು ಕೂಡ ನಾನು ಮನೇಲೇನು ರೆಡಿ ಮಾಡ್ಕೊಂಡಿರಲ್ಲ, ಯಾಕಂದರೆ ಮಾಡೋದೇ ತಿಂಗ್ಳಿಗೊಂದ್ಸರಿ, 15 ದಿನಕ್ಕೊಂದ್ಸರಿ ಆದರೆ ಮತ್ತು ವಾಂಗಿಬಾತ್ ಪೌಡ್ರೆಲ್ಲ ಮಾಡಿಟ್ಕೊಂಡ್ರು ವೇಸ್ಟ್ ಅಲ್ವಾ. ಅದಕ್ಕೋಸ್ಕರ ಅಂಗಡಿಯಿಂದನೇ ತೊಗೊಬಂದ್ಬಿಡ್ತೀನಿ. ಪ್ಯಾಕೆಟಲ್ಲಿ MTR ಬರುತ್ತಲ್ಲ, ಅದನ್ನೇ ತೊಗೊಬಂದು ಯೂಸ್ ಮಾಡ್ಕೊಳ್ತೀನಿ. ಟೊಮೊಟೊ ಮತ್ತು ಈರುಳ್ಳಿ ಸ್ವಲ್ಪ ಬೆಂತು ಅಂತ ಅಂದಾಗ ಇವಾಗ ಬದನೆಕಾಯಿಯನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ ಅಲ್ವಾ ಹೆಚ್ಚಿಟ್ಟು, ಅದನ್ನು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಹಾಗೆ ಇಟ್ಬಿಟ್ರೆ ಅದು ಒಂದೆರಡು ನಿಮಿಷಕ್ಕೆ ಬ್ಲ್ಯಾಕ್ ಆಗಿಬಿಡುತ್ತೆ. ಈ ಥರ ಬಿಳಿ ಬದನೆಕಾಯಿನ ಉದ್ದದಕ್ಕೆ ಹೆಚ್ಚು ಹಾಕಿದ್ರೆ ಅದು ಚೆನ್ನಾಗಾಗುತ್ತೆ. ಹಾಗೆ ಇದ್ರ ಜೊತೆಗೆ ಹಸಿ ಬಟಾಣಿಯನ್ನು ನೆನೆಸಿಟ್ಕೊಂಡಿದ್ದೆ. ಇವಾಗ ನಾನು ಪ್ಯಾಕೆಟಿಂದ ತರಲ್ಲ, ಅದರಲ್ಲಿ ಫುಲ್ ಕಲರ್ ಇರುತ್ತೆ, ಗ್ರೀನ್ ಕಲರ್ ಇರುತ್ತೆ. ಈ ಥರ ತಂದುಬಿಟ್ಟು ನೆನೆಸಿಟ್ಕೊಂಡ್ರೆ ಅದು ನೆಕ್ಸ್ಟ್ ಡೇಗೆ ಯೂಸ್ ಮಾಡ್ಕೋಬೋದು, ಸಾಫ್ಟ್ ಆಗಿರುತ್ತೆ, ಸ್ವಲ್ಪ ಬೇಗನೂ ಬೇಯುತ್ತೆ ನೆನೆಸಿಟ್ಕೊಂಡ್ರೆ. ಹಾಗೆ ಅದ್ರ ಜೊತೆಗೆ ಶೇಂಗಾವನ್ನು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕಡಲೆ ಬೀಜ ಅಂತೀವಲ್ಲ, ಕಡಲೆ ಬೀಜ ಕೂಡ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದೆಲ್ಲನೂ ಮಿಕ್ಸ್ ಮಾಡಿ ಹಾಗೆ ಒಂದು ಸ್ವಲ್ಪ ಉಪ್ಪನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು.
ಕೆಲವೊಂದು ರೆಡಿ ವಾಂಗಿಬಾತ್ ಪೌಡ್ರಲ್ಲಿ ಉಪ್ಪು ಸೇರಿಕೊಂಡೇ ಇರುತ್ತೆ, ಚೆಕ್ ಮಾಡಿಕೊಂಡು ಉಪ್ಪನ್ನು ಹಾಕೋಬೇಕು.
ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಖಾರದ ಪುಡಿ, ಚಿಲ್ಲಿ ಪೌಡ್ರು ಬೇಕು ಅಂತಂದರೆ ಹಾಕ್ಕೋಬೋದು. ಸ್ವಲ್ಪ ಖಾರ ಖಾರವಾಗಿದ್ದರೆ ಅದು ಚೆನ್ನಾಗಿರುತ್ತೆ. ಹಾಗೆ ಅದ್ರ ಜೊತೆಗೇ MTR vangibath ಪೌಡ್ರನ್ನ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬರುತ್ತೆ MTR vangibath. ನಾನು ಜಾಸ್ತಿಯಾಗಿ ಯೂಸ್ ಮಾಡೋದೇ ಇದೇ ಪ್ಯಾಕೆಟು. ಇನ್ನು 1.5 ಲೋಟ ರೈಸನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ 1.5 ಲೋಟ ಹಾಕಿದ್ರೆ ಶ್ರೇಯು ಬಾಕ್ಸ್ ತೊಗೊಂಡೋಗಿ ನಮ್ಮ ಮನೆಯವರು ತಿಂದು ನಾನು ತಿಂದು ಮತ್ತು ಮಧ್ಯಾಹ್ನಕ್ಕೆ ನನಗೆ ನನ್ನ ಮಗಳಿಗೆ ಎಲ್ಲ ಮತ್ತೆ ಮಿಕ್ಕುತ್ತೆ ಅದು.
ಹಾಗೆ ಅದಕ್ಕೆ 3 ಗ್ಲಾಸ್, ಮೂರಲ್ಲ 3.5 ಗ್ಲಾಸ್ ನೀರನ್ನು ಹಾಕ್ತೀನಿ, ಯಾಕಂದರೆ ತರಕಾರಿಗಳೆಲ್ಲ ಇರುತ್ತಲ್ಲ ಅದಕ್ಕೋಸ್ಕರ. ಹಾಗೆ ಅದೆಲ್ಲ ಹಾಕಿಬಿಟ್ಟು ಸ್ವಲ್ಪ ಟೇಸ್ಟ್ ಕೂಡ ನೋಡಿದೆ, ಉಪ್ಪಿದೆಯೋ ಖಾರ ಇದೆಯೋ ಏನಿದೆ ಅಂತೇಳಿ. ಹಾಗೆ ಅಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು 3 ವಿಷಲ್ ತೆಗ್ಸಿದ್ರೆ ಸಾಕಾಗುತ್ತೆ. ಒಂದು ಕಡೆಗೆ ವಾಂಗಿಬಾತು ರೆಡಿ ಆಗ್ತಾಯಿದೆ, ಒಂದು ಕಡೆಗೆ ನೀರು ಇಟ್ಟಿದ್ದೀನಿ ಕುಡಿಯೋ ನೀರಿಗೆ, ಇನ್ನೊಂದು ಕಡೆಗೆ ಗಂಜಿ ಮಾಡ್ಕೊಳ್ತೀನಿ. ಒಂದೆರಡು ಗ್ಲಾಸ್ ಮಾಡ್ಕೊಳ್ತೀನಿ.
ಡೈಲಿ ನನಗೆ 6:30 ಒಳಗಡೆ ಎಲ್ಲ ಕೆಲಸನೂ ಮುಗ್ದಿರಬೇಕು, ಅಂದರೆ ಬಾಕ್ಸ್ಗೆ ಹಾಕೋದು ಮಾತ್ರ ಇರಬೇಕಾಗುತ್ತೆ. ಏನಕ್ಕೆ ಅಂದರೆ 6:30ಗೆ ಶ್ರೇಯನ ಎಬ್ಬಿಸ್ತೀನಿ. 6:30ಗೆ ಎಬ್ಬಿಸ್ಬಿಟ್ಟು ಅವನದು ಸ್ನಾನ, ಅವ್ನು ರೆಡಿ ಮಾಡೋದ್ರೊಳಗೆ ಸುಮಾರು 7 ಗಂಟೆನೇ ಆಗಿಬಿಡುತ್ತೆ. 7 ಗಂಟೆಯಿಂದ ಅವನಿಗೆ ತಿಂಡಿ ತಿನ್ನಿಸಿ ಆಮೇಲೆ ಏನಾದರೂ ಸ್ವಲ್ಪ ಇವಾಗಂತೂ ಟೆಸ್ಟ್ ನಡೀತಾ ಇದೆ ಅಲ್ಲ, ಆ ಟೆಸ್ಟ್ ಸ್ವಲ್ಪ ರಿವಿಷನ್ಸ್ ಥರ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸೋದಕ್ಕೆ ಸರಿಯಾಗುತ್ತೆ. ಅದಕ್ಕೆ 6:30 ಒಳಗಡೆ ಎಲ್ಲ ಕೆಲಸನೂ ಮುಗ್ದಿರಬೇಕು ನನಗೆ. ಕುಕ್ಕರ್ ವಿಷಲ್ ಕೂಡ ಬಂತು, ಹಾಗೆ ಗಂಜಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಗಂಜಿ ರೆಡಿ ಮಾಡ್ತಾನೆ ಪೊಮೊಗ್ರೆನೇಟ್ ಕೂಡ ಬಿಡಿಸಿಟ್ಕೊಂಡೆ. ಆ ಪೊಮೊಗ್ರೆನೇಟ್ ಹಾಕೋದಾದರೆ ಸುಮಾರು ಹೊತ್ತು ಬೇಕಾಗುತ್ತೆ ಬಿಡಿಸೋದಕ್ಕೆ, ಅದಕ್ಕೋಸ್ಕರ ಕೆಲಸ ಎರಡು ಒಟ್ಟಿಗೆ ಆಯಿತು. ಬಾಕ್ಸ್ಗೆ ಇವತ್ತು ಸ್ನ್ಯಾಕ್ಸ್ ಬಾಕ್ಸ್ಗೆ ಪೊಮೊಗ್ರೆನೇಟು, ಆಮೇಲೆ ಬನಾನಾ ಚಿಪ್ಸ್ ಇದೆ, ಮತ್ತು ಕುಕ್ಕೀಸ್ ಇದೆ ಹಾಕ್ತೀನಿ. ಕುಕ್ಕೀಸ್ ಹಾಕಿದ್ರೆ ಅವ್ನು ತಿನ್ನಲ್ಲ, ನನಗೆ ಗ್ಯಾರಂಟಿ ಗೊತ್ತು. ಅಲ್ಲಿ ಫ್ರೆಂಡ್ಸ್ಗಾದರೂ ಕೊಡ್ತಾನೆ ಅಂತೇಳಿ ಹಾಕ್ತೀನಿ. ಬೆಳಗ್ಗೆ ಸ್ವಲ್ಪ ತಿಂಡಿ ತಿಂದು ಹೋಗಿರ್ತಾನಲ್ಲ, ಅದಕ್ಕೆ ಸಾಕಾಗುತ್ತೆ ಇದು. ಅವ್ನು ಡೇ ಯಾವಾಗಲೂ ಅಷ್ಟೇ, ಅವನು ಜಾಸ್ತಿ ಜಾಸ್ತಿ ತಿನ್ನಲ್ಲ, ಹೊಟ್ಟೆಗೆ ಯಾವಾಗಲೂ ಕಡಿಮೆನೇ ತಿನ್ನೋದು ಅವನು.
ಇನ್ನು ಸ್ನ್ಯಾಕ್ಸ್ ಬಾಕ್ಸು ಮತ್ತು ವಾಟರ್ ಬಾಟ್ಲ್ ರೆಡಿ ಮಾಡಿಬಿಟ್ಟು ಶ್ರೇಯನ ಸ್ನಾನ ಮಾಡಿಸ್ಕೊಬಂದೆ. ಅದಾದಮೇಲೆ ಲಂಚ್ ಬಾಕ್ಸ್ಗೆ ಹಾಕ್ತೀನಿ, ಯಾಕಂದರೆ ಬಿಸಿ ಇದೆ ಅಲ್ವಾ, ಅದಕ್ಕೋಸ್ಕರ. ಇವತ್ತು ನನ್ನ ಮಗಳು ಕೂಡ ಬೇಗನೆ ಎದ್ಲು, ಇಲ್ಲ ಅಂತಂದರೆ 8:30ಗೆ ಅಥವಾ 9 ಗಂಟೆಗೆ ಹೀಗೆ ಎದ್ದೇಳ್ತಾಳೆ. ಇವಾಗ ಸ್ವಲ್ಪ ಬೇಗನೆ ಎದ್ಲು. ಎದ್ದು ಅವಳನ್ನು ರೆಡಿ ಮಾಡಿಕೊಂಡು ಶ್ರೇಯನ ಸ್ಕೂಲ್ ವ್ಯಾನ್ ಹತ್ಸ್ಬಂದೆ. ನೋಡಿ, ಇದು ದಾಸವಾಳ ಗಿಡ, ನಮ್ಮ ಮನೆ ಪಕ್ಕದಲ್ಲಿ ಅಪಾರ್ಟ್ಮೆಂಟ್ ಇದೆಲ್ಲ ಅದು ನಮ್ಮ ಮನೆ ಕಿಟಕಿ ಹತ್ರ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಒಳ್ಳೆ ಬೆಳೆಯುತ್ತೆ, ಚೆನ್ನಾಗಿ ಹೂವು ಕೂಡ ಬಿಡುತ್ತೆ. ಸ್ವಲ್ಪ ದೊಡ್ಡಾದ ತಕ್ಷಣ ಕಟ್ ಮಾಡಿಬಿಡ್ತಾರೆ. 2 ಸರಿ ಕಟ್ ಮಾಡಿದ್ರು ಮತ್ತೆ ಚಿಗುರಿ ಚಿಗುರಿ ಹೂವು ಬಿಡ್ತಾಯಿದೆ.
ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ಕೆಲಸ ಮುಗಿಸೋದ್ರೊಳಗೆ ಸುಮಾರು 11 ಗಂಟೆ 11:30 ಆಗಿಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕಿಟಕಿ ಹತ್ತಿದಾಳೆ ಅದೇ ನೋಡಿ, ಫುಲ್ ಹತ್ತಾಳೆ.
ಅದಾದಮೇಲೆ ಸ್ವಲ್ಪ ಕೂತ್ಕೊಂಡು ಅವಳು ಆಟ ಆಡ್ತಾ ಇರ್ತಾಳೆ.
ಇನ್ನು ಈ ಥರ ಮೊಳೆ ಏನಾದರೂ ಕಿಟಕಿದು ಹುಕ್ಸ್ ಏನಾದರೂ ಇರುತ್ತಲ್ಲ, ಚುಚ್ಕೊಬಿಡುತ್ತೆ ಅಂತ ಭಯ ನನಗೆ.
ನಾನು ಸ್ವಲ್ಪ ಮೊಬೈಲೆಲ್ಲ ನೋಡ್ತಾ ಇರ್ತೀನಿ ಒಂದು ಹಾಫ್ ಆ್ಯನ್ ಅವರು.
ಅವಳು ಬಿಟ್ಟು ಒಂದು ನಿಮಿಷನೂ ಇರೋಕ್ಕೆ ಕೊಡಲ್ಲ, ಏನಾದರೂ ಮಾಡ್ತಾ ಇರ್ತಾಳೆ.
ಗೊಂಬೆ ಅಮ್ಮ ಗೊಂಬೆ ಅತ್ತೆ.
ಹ್ಞೂ,
ಹತ್ತಿ ಅಮ್ಮ.
ಬೇಡ, ಹತ್ತಬಾರ್ದು, ಹತ್ತಿದ್ರೆ ಬಿದ್ದೋಗ್ಬಿಡ್ತೀಯ ಆಮೇಲೆ.
ಅದು
ಬೇಡ, ಇಳಿ. ಗಾಳಿ ಬೀಸ್ತೈತಿ, ವಿಂಡೋ ಕ್ಲೋಸ್ ಮಾಡು, ಗಾಳಿ ಸಿಕ್ಕಾಪಟ್ಟೆ. ಬಾ, ಬೇಡ ಬಾ, ನಾ ತೆಕ್ಕೊಡ್ತೀನಿ ಬಾ.
ಗೊಂಬೆ ಬೇಕು.
ನೋಡಿ, ಇದು ಬೆಡ್ರೂಮಲ್ಲಿ ಒಂದು ಸೋಫಾ ಇತ್ತು. ಆ ಸೋಫಾ ಹಾಕಿದೆ ಅಲ್ಲ, ಹಾಕಿದ್ದೀವಿ ಹೊರಗಡೆ. ಅದ್ರ ಮೇಲೆ ಒಂದು ಡೈಲಿ ಒಂದು ಬೆಕ್ಕು ಮಧ್ಯಾಹ್ನ ಸುಮಾರು 12 ಗಂಟೆ 1 ಗಂಟೆ ಟೈಮಿಗೆ ಬಂದು ಮಲ್ಕೊಳ್ಳುತ್ತೆ. ಇವಾಗ ಮತ್ತೊಂದು ಬೆಕ್ಕು ಆದ್ರೂ ಮಲ್ಕೊಂಡಿದ್ದೆಲ್ಲ, ಅದನ್ನು ಹೋಗಿ ಕಚ್ಚೋದಕ್ಕೆ ಏನೋ ಹೊಂಚಾಗ್ತಾ ಇದೆ ನೋಡ್ತಾ. ಇವಾಗ ಏನಾದರೂ ನನ್ನ ಮಗಳು ನೋಡಿದ್ರೆ ಬೆಕ್ಕು ಹಿಡ್ಕೊಡು ಅಂತೇಳಿ ಹಠ ಮಾಡ್ತಾಳೆ. ಅದಕ್ಕೆ ನಾನು ವಿಂಡೋದಿಂದನೇ ನೋಡ್ತಾ ಇದ್ದೀನಿ. ಇನ್ನು ಆಯಿಲ್ ಡಿಸ್ಪೆನ್ಸರಲ್ಲೆಲ್ಲ ಆಯಿಲ್ ಖಾಲಿಯಾಗಿತ್ತು, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅಕ್ಕಿ ಕೂಡ ಅಕ್ಕಿ ಡಬ್ಬದಲ್ಲಿ ಖಾಲಿಯಾಗಿತ್ತು. ಅದು 10 kg bag ತಂದಿದ್ದಾರೆ. ಯಾವಾಗಲೂ 25 kg bag ತರ್ತಿದ್ರು. ನಾನು ಇವಾಗ ಬೇಡ ಸದ್ಯಕ್ಕೆ, ಯಾಕಂದರೆ ಜಾಸ್ತಿ ದೋಸೆ ಬೇರೆ ಐಟಮ್ ಮಾಡಿದ್ವಿ ಅಂತಂದರೆ ರೈಸ್ ಬೇಗ ಖಾಲಿ ಆಗಲ್ಲ ಅಂತೇಳಿ 10 kg bag ಮಾತ್ರ ತರಿಸಿದ್ದೀನಿ.
ಸಿಂಬಾ.
ಇದು ಸಂಜೆ ವಿಡಿಯೋ ಕ್ಲಿಪ್ಪಿಂಗ್. ಇದು ಶ್ರೇಯುಗೆ ನಾಳೆ ಮತ್ತೆ ಎಕ್ಸಾಮ್ ಇದೆ ಅಲ್ಲ, ನಾಳೆ ಕಂಪ್ಯೂಟ್ರ್ ಇದೆ, ಅದಕ್ಕೆ ಓದ್ಕೊಳ್ತಾ ಇದ್ದಾನೆ. ನಾನಿಲ್ಲಿ ಟೈಮ್ ಆಯಿತು, 9 ಗಂಟೆ ಆಯಿತು. ಅದಕ್ಕೆ ನನ್ನ ಮಗಳಿಗೆ ಹಾಲು ಕಾಯಿಸ್ಕೊಟ್ಟು ಊಟ ಮಾಡಿಸೋಣ ಅಂತೇಳಿ ಹಾಲು ಕಾಯಿಸ್ತಾ ಇದ್ದೀನಿ. ಅವಳಿಗೆ ಡೈಲಿ 3 ಹೊತ್ತು ಊಟ ಮಾಡುವಾಗ ಹಾಲು ಬೇಕಾಗುತ್ತೆ. ಬೇರೆ ಟೈಮಲ್ಲಿ ಮಾತ್ರ ನೀರು ಕುಡಿತಾಳೆ. ಅಲ್ಲೇ ನಿಂತ್ಕೊಂಡಿದ್ದೀನಿ, ಹಾಲು ಉಕ್ಕಿದ್ದೇ ಗೊತ್ತಾಗಿಲ್ಲ. ಬೆಳಗ್ಗೆ ಟೈಮಲ್ಲಿ ಮಾತ್ರ ಹಾಲು ಉಕ್ಕಬೇಕು ಅಂತ ಹೇಳ್ತಾರೆ, ಸಂಜೆ ಟೈಮಲ್ಲಿ ಹಾಲು ಉಕ್ಕಬಾರ್ದಂತೆ. ನನಗೂ ಗೊತ್ತಿಲ್ಲ, ಅದು ಇತ್ತೀಚೆಗೆ ಗೊತ್ತಾಗಿರೋ ವಿಷಯ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನನ್ನ ಮಗನಿಗೆ ಸ್ವಲ್ಪ ಓದಿಸ್ಕೊಂಡು ಅವನಿಗೆ ಊಟ ಕೊಟ್ಟು ಅದಾದಮೇಲೆ ತರಕಾರಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಮತ್ತೆ ಏನು ಮಾಡೋಣ ಅಂತ ಈ ಚಿಂತೆ ಆಗುತ್ತಲ್ಲ, ಅದಕ್ಕೆ ಇವತ್ತೇ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತೀನಿ. ನಾಳೆ ಪಾಸ್ತಾ ಮಾಡೋಣ ಅಂತೇಳಿ ಬೀನ್ಸು ಮತ್ತು ಕ್ಯಾರೆಟು ಕಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೋತೀನಿ. ನಾಳೆ ಸ್ವಲ್ಪ ಬೇಗ ಆಗುತ್ತಲ್ಲ. ಮತ್ತು ನಾಳೆ ಪಂಚಗವ್ಯ ಹಾಕ್ಕೋಬೇಕು. ಪಂಚಗವ್ಯ ಅಂತಂದರೆ ಅದೇ ನಮ್ಮ ಮನೆಯವ್ರು ದೊಡ್ಡಪ್ಪ ತೀರೋಗಿದ್ರು ಅಂತ ಹೇಳಿದ್ರಲ್ಲ, ಅದಕ್ಕೆ ಪಂಚಗವ್ಯನ ಹಾಕ್ಕೋಬೇಕು. ಅದಕ್ಕೆ ನಾಳೆ ಸ್ನಾನ ಮಾಡಿ ಆದಮೇಲೆ ತಿಂಡಿ ಮಾಡೋದು ಎಲ್ಲ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ನಾಳೆ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೇಳಬೇಕಾಗುತ್ತೆ. ಇವಾಗಲೇ ತರಕಾರಿ ಹೆಚ್ಚಿಟ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ತರಕಾರಿಯನ್ನು ಹೆಚ್ಚಿಟ್ಕೊಂಡೆ. ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.
ಹುಲಿ.